ಇಳೆಯಿಂದ ಮೊಳಕೆಯೊಗವಂದು ತಮಟೆಗಳಿಲ್ಲ, ಫಲಮಾಗುವೊಂದು ತುತ್ತೂರಿ ದನಿಯಿಲ್ಲ, ಬೆಳಕೀವ ಸೂರ್ಯ ಚಂದ್ರರದೊಂದು ಸದ್ದಿಲ್ಲ, ಹೊಲಿ ನಿನ್ನ ತುಟಿಗಳನ್ನು ಮಂಕುತಿಮ್ಮ. ಭೂಮಿಯಿಂದ ಮೊಳಕೆ ಹೊರಗೆ ಬರುವಾಗ ಅದರ ಆಗಮನವನ್ನು ಯಾರೂ ತಮಟೆಗಳನ್ನು ಬಾರಿಸಿ ಬರಮಾಡಿಕೊಳ್ಳೋದಿಲ್ಲ. ಹಾಗೆಯೇ ಗಿಡಮರಗಳಲ್ಲಿ ಕಾಯಿ ಪಕ್ವವಾಗಿ ಹಣ್ಣುಗಳಾದಾಗ ಯಾರು ತುತ್ತೂರಿಗಳನ್ನು ಊದಿ ಆ ಸಂಭ್ರಮವನ್ನು ಆಚರಿಸುವುದಿಲ್ಲ. ಜಗತ್ತಿಗೆ ಬೆಳಕು ಕೊಡುವಂತಹ ಸೂರ್ಯಚಂದ್ರರು ಯಾವ ವಿಧವಾದ ಸದ್ದನ್ನು ಮಾಡದೆ ತಮ್ಮ ತಮ್ಮ ಕೆಲಸಗಳನ್ನು ಮಾಡಿಕೊಂಡು ಹೋಗುತ್ತಿರುತ್ತಾರೆ. ಆದರೆ ಮನುಷ್ಯನು ಮಾತ್ರ ತಾನು ಮಾಡಿರುವ ಅಥವಾ ಇನ್ನು ಮಾಡಬೇಕೆಂದಿರುವ ಕೆಲಸಗಳ ಬಗ್ಗೆ ಜಂಬವನ್ನು ಕೊಚ್ಚಿಕೊಳ್ಳುತ್ತಲೇ ಇರುತ್ತಾನೆ. ಅವನು ತನ್ನ ತುಟಿಗಳನ್ನು ಹೊಲಿದುಕೊಂಡು ಬಾಯಿ ಮುಚ್ಚಿಕೊಂಡಿದ್ದರೆ ಲೇಸು. ಈ ರೀತಿ DVGಯವರು ತಾಮಸಿಕ ಗುಣಲಕ್ಷಣಗಳನ್ನು ಮತ್ತು ಅದರಿಂದ ಹೊರಬರುವ ದಾರಿಯನ್ನು ಈ ಮೇಲಿನ ಕಗ್ಗಗಳಲ್ಲಿ ವಿವರಿಸಿದ್ದಾರೆ. ಇದರ ಸಾರಾಂಶ ಹೇಳಬೇಕೆಂದರೆ, ಬರೀ ಹೆಸರಿನಿಂದೇ ಹೋಗಬಾರದು, ಸಾಧಕ ಬಾಧಕಗಳನ್ನು ಆಲೋಚಿಸಿ ಕೆಲಸ ಮಾಡಬೇಕು, ಮತ್ತು ಸದ್ದಿಲ್ಲದೆ ಕೆಲಸ ಮಾಡಬೇಕು. ನಂತರ ನಿನ್ನ ಉದ್ಧಾರ ಎಷ್ಟಾಯಿತು ಅನ್ನೋದನ್ನು ಆಗಾಗ ಆಲೋಚಿಸುತ್ತಿರಬೇಕು. ಧನ್ಯವಾದಗಳು.